ದಟ್ಟ ಕಾಡಿನ ಮಧ್ಯದಲ್ಲಿ ಒಂದು ಬುದ್ಧಿವಂತ ಆನೆಯ ಬಲರಾಮ ವಾಸಿಸುತ್ತಾ ಇದ್ದ. ಅವನು ನೋಡಲು ಭಾರಿಯಾದರೂ ಹೃದಯ ಮಾತ್ರ ತುಂಬಾ ಮೃದು. ಕಾಡಿನ ಎಲ್ಲ ಪ್ರಾಣಿಗಳಿಗೆ ಏನು ಕಷ್ಟವಾದರೂ ಸಹಾಯ ಮಾಡಲು ಯಾವಾಗಲೂ ತಯಾರಾಗಿ ಇರುವವನು. ಒಂದಿನ ಭಾರೀ ಮಳೆಯಾಗಿ ನದಿಯ ನೀರು ತುಂಬಿ ಹರಿಯತೊಡಗಿತು. ಆ ಸಮಯದಲ್ಲಿ ಚಿಕ್ಕ ಹಕ್ಕಿ ಚಿನ್ನಿ ತನ್ನ ಗೂಡಿನಿಂದ ಕೆಳಗೆ ಬಿದ್ದು ನೀರಿನಲ್ಲಿ ತೇಲತೊಡಗಿತು. ಯಾರಿಗೂ ಆಕೆ ಕಾಣುತ್ತಿರಲಿಲ್ಲ. ಆದರೆ ಬಲರಾಮನ ಕಿವಿಗೆ ಆ ಚಿಕ್ಕ ಅಳಲು ಕೇಳಿಸಿತು. ತಕ್ಷಣವೇ ಅವನು ನೀರಿಗೆ ಇಳಿದು ತನ್ನ ದೊಡ್ಡ ಸೊಂಡಿಲಿನಿಂದ ಆ ಹಕ್ಕಿಯನ್ನು ಎತ್ತಿ ಕೆರೆಯಲಾಗದ ಮರದ ಮೇಲೆ ಇಟ್ಟ. ಚಿನ್ನಿಯ ಪ್ರಾಣ ಉಳಿಯಿತು. ಆಕೆ ಕೃತಜ್ಞತೆಯಿಂದ ಬಲರಾಮನಿಗೆ ಧನ್ಯವಾದ ಹೇಳಿತು. ದಿನಗಳು ಕಳೆದವು. ಒಂದು ದಿನ ಬಲರಾಮನು ಕಳ್ಳರ ಬಲೆಗೆ ಸಿಲುಕಿಕೊಂಡು ಅವನು ಹೊರಬರಲು ಆಗದೆ ತತ್ತರಿಸುತ್ತಿದ್ದ. ಆಗ ಚಿನ್ನಿಗೆ ಇದು ಗೊತ್ತಾಯಿತು. ಆಕೆಯು ಕಾಡಿನ ಎಲ್ಲ ಪ್ರಾಣಿಗಳನ್ನು ಕರೆದು ಸಹಾಯ ಕೇಳಿತು. ಎಲ್ಲರೂ ಸೇರಿ ಬಲರಾಮನನ್ನು ರಕ್ಷಿಸಿದರು. ಆ ದಿನದಿಂದ ಕಾಡಿನ ಒಳಗೆ ಒಂದು ಮಾತು ಹರಡಿತು: ದೊಡ್ಡ ಶಕ್ತಿಯು ದೇಹದಲ್ಲ, ದಯೆಯಲ್ಲಿದೆ ಎಂಬುದು. ಈ ಒಂದು ಸುಂದರ ಸ್ಟೋರಿ ಪೂರ್ತಿ.